Hey guys, welcome back to my YouTube channel ಅಂತ ಹೇಳ್ತಾ ಈ video dedicated to SSLC exam ಬರೆಯುವಂಥವ್ರಿಗೆ ಈ 5 ಪಾಯಿಂಟ್ಸ್ಗಳನ್ನು ಈಸಿಯಾಗಿ ನೀವೇನಾದರೂ ತಿಳ್ಕೊಂಡ್ರೆ SSLCಲಂತೂ 80 to 90%ನ ಈಸಿಯಾಗಿ ಮಾಡ್ಬೋದು ಅಂತಲೇ ಹೇಳ್ಬೋದಾಗಿದೆ. ಅದು 5 ಟ್ರಿಕ್ಸ್ಗಳು ಯಾವ್ಯಾವುದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಸ್ಟ್ರೇಟಾಗಿ ಹೋಗ್ಬಿಡೋಣ ಯಾವ್ಯಾವ ಟ್ರಿಕ್ಸ್ಗಳಂತ. ಯಾಕಪ್ಪ ಅಂತ ಹೇಳಿದ್ರೆ ಸದ್ಯದಲ್ಲಿ ಸೆಪ್ಟೆಂಬರ್ ತಿಂಗಳಿಂದ ನನ್ನ ಪ್ರಕಾರ ಎಕ್ಸಾಮ್ಸ್ಗಳು ಬರ್ತಿರೋದ್ರಿಂದ ಮೇನ್ ಹಾಕೊಂಡು ಎಲ್ಲ ಬೋರ್ಡ್ಸ್ಗಳಿಗೆ ಪ್ರಿಪೇರ್ ಆಗ್ತಾ ಇದ್ದವ್ರಿಗೂ ಕೂಡ ಈ ವಿಡಿಯೋ ಸೂಕ್ತವಾಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಇವಾಗ SSLC exam ಬರಲಿಕ್ಕೆ ಮೇನ್ ಟಿಪ್ಸ್ಗಳು ಏನೇನಪ್ಪ ಅಂತ ಹೇಳೋದಾದ್ರೆ, ಮೊದಲೇದಾಗಿ ಎಕ್ಸಾಮ್ಸ್ಗೆ ಯಾವ ರೀತಿ ಪ್ರಿಪ್ರೇಷನ್ನ ತೆಗೆದುಕೊಳ್ಳೋದು. ಮೊದಲೇದಾಗಿ ಒಂದೊಂದೇ ಹೇಳ್ತಾ ಹೋಗ್ತೇನೆ. ಮೊದಲೇದಾಗಿ ತೆಗೆದುಕೊಳ್ಳೋದಾದ್ರೆ, ಎಸ್, ಲ್ಯಾಂಗ್ವೇಜಸ್ಸಲ್ಲಿ ಹೆಚ್ಚಿನದಾಗಿ ನೀವು ಥಿಯರಿ ಕಡೆ ಯಾಕೆ ಕಾನ್ಸಂಟ್ರೇಟ್ ಮಾಡ್ತೀರ ಅಂತ ಕೇಳೋದಾದ್ರೆ, ನನ್ನ ಪ್ರಕಾರ ಥಿಯರಿ ಕಡೆ ಹೆಚ್ಚಿನದಾಗಿಂತ ಹೆಚ್ಚಿನದಾಗಿ ನನ್ನ ಪ್ರಕಾರ ಗ್ರಾಮರ್ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ ಫಸ್ಟ್ ಪಾಯಿಂಟಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ ಹೆಚ್ಚಿನದಾಗಿ ನೆಗ್ಲೆಕ್ಟ್ ಮಾಡೋದು ನಾವಿಲ್ಲಿ ಗ್ರಾಮರ್ ಕಡೆಗೆ. ಗ್ರಾಮರಲ್ಲೇ ನನ್ನ ಪ್ರಕಾರ 30 to 40% of the ಮಾರ್ಕರ್ಸ್ಗಳು ಅದರಿಂದನೇ ಬರೋದಂತಲೇ ಹೇಳ್ಬೋದಾಗಿದೆ ಗ್ರಾಮರ್ಸ್ಗಳಲ್ಲಿ. ಅದಕ್ಕಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನೀವು ಹೆಚ್ಚಿನದಾಗಿ ಲ್ಯಾಂಗ್ವೇಜಸ್ಸಲ್ಲಿ ಅಂದರೆ ಕನ್ನಡ, ಇಂಗ್ಲೀಷ್, ಹಿಂದಿಲಿ ನನ್ನ ಪ್ರಕಾರ ಲ್ಯಾಂಗ್ವೇಜಸ್ ಕಡೆಗೆ ನೀವು ಹೆಚ್ಚಿನದಾಗಿ ಕಾನ್ಸಂಟ್ರೇಟ್ ಮಾಡುವಲ್ಲಿ ವ್ಯಾಕರಣ ಮೇನ್ ಹಾಕೊಂಡು ಗ್ರಾಮರ್ ಕಡೆ ಕಾನ್ಸಂಟ್ರೇಟ್ ಮಾಡಲೇಬೇಕು ಅಂತ ಅನ್ನಿಸ್ತಾ ಇದೆ. ಸೆಕೆಂಡಲ್ಲಿ ಮ್ಯಾಥಮೆಟಿಕ್ಸ್ ಕಡೆ ಹೋಗೋದಾದ್ರೆ, ಎಸ್, ಮ್ಯಾಥಮೆಟಿಕ್ಸಲ್ಲಿ ಮೇನ್ ಹಾಕೊಂಡು ಥಿಯರಿ ಅದೇ ರೀತಿಯಾಗಿ ಫಾರ್ಮುಲಾಸಲ್ಲಿ ಮೇನ್ ಹಾಕೊಂಡು ಏನಾದರೂ ನಿಮಗೆ ಅದರದ ಸೂತ್ರ ಗೊತ್ತಿಲ್ಲ ಅಂತ ಹೇಳಿದರೆ ಥಿಯರಿನೇ ಬಿಡಿಸ್ಲಿಕ್ಕಾಗಲ್ಲ. ಒಂದೆರಡು ಸ್ಟೆಪ್ ಹೋದ್ರಂತೂ ಹೋಗುತ್ತೆ, ಆದರೆ ಮೇನ್ ಹಾಕೊಂಡು ಸೂತ್ರನೇ ಗೊತ್ತಿಲ್ಲ ಅಂತ ಹೇಳಿದ್ರೆ ಆ ಲೆಕ್ಕ ಬಿಡಿಸ್ಲಿಕ್ಕೆ ಆಗಲ್ಲ. ಅದಕ್ಕಾಗಿ ಮೇನ್ ಹಾಕೊಂಡು ಮ್ಯಾಥಮೆಟಿಕ್ಸಲ್ಲಿ ಸೂತ್ರಗಳಂತೂ ಮೇನ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದಾಗಿದೆ. ಸೈನ್ಸಲ್ಲಿ ಬರೋದಾದ್ರೆ, ಎಸ್, ಮೂರನೇ ಸಬ್ಜೆಕ್ಟ್ ಆಗಿರುವಂಥದ್ದು ಇಲ್ಲಿ ಸೈನ್ಸ್ ಕಡೆ ಬರೋದಾದರೆ ಸೈನ್ಸಲ್ಲಿ ಮೇನ್ ಹಾಕೊಂಡು ಡಯಾಗ್ರಾಮ್ಸ್ಗಳು, ಎಸ್, ಡಯಾಗ್ರಾಮ್ಸ್ಗಳಂತೂ ಮೇನ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದಾಗಿದೆ. ಡಯಾಗ್ರಾಮ್ಸ್ಗಳು ಅದೇ ರೀತಿಯಾಗಿ ಚಿತ್ರಗಳು ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಇದರಲ್ಲಿ ಮೇನ್ ಹಾಕೊಂಡು ಸೈನ್ಸ್ ಕಡೆ ನೋಡ್ತಾ ಇರೋದಾದ್ರೆ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಸೈನ್ಸಲ್ಲಿ ಮೇನ್ ಹಾಕೊಂಡು ಚಿತ್ರಗಳ ಮೇಲೆ ಹೆಚ್ಚಿನದಾಗಿ ಗಮನ ಕೊಡಬೇಕು ಅಂತಲೇ ಹೇಳ್ಬೋದಾಗಿದೆ 10th ಮಕ್ಕಳು. ಯಾಕಪ್ಪ ಅಂತ ಹೇಳಿದ್ರೆ ಚಿತ್ರದಿಂದ ನನ್ನ ಪ್ರಕಾರ ಪಾಸಿಂಗ್ ಮಾರ್ಕ್ಸ್ ಅಂತೂ ಈಸಿಯಾಗಿ ಬರುತ್ತೆ. ಅದೇ ಸ್ಕೋರ್ ಮಾಡೋರು ಮೇನ್ ಹಾಕೊಂಡು ಎಲ್ಲ ಕಡೆ ಕ್ವಶನ್ ಆ್ಯಂಡ್ ಆನ್ಸರ್ ಗಟ್ಟಾಕೊಂಡು ನನ್ನ ಪ್ರಕಾರ ಚಿತ್ರದಲ್ಲಿ ಹೆಚ್ಚಿನದಾಗಿ ಎಡೋದಂತೂ ಹೌದು. ಅದಕ್ಕಾಗಿ ಚಿತ್ರವನ್ನು ಹೆಚ್ಚಿನದಾಗಿ ಫೋಕಸ್ ಮಾಡಿಕೊಂಡ್ರೆ ಸೈನ್ಸಲ್ಲಿ ಈಸಿ ಆಗುತ್ತೆ. ನೆಕ್ಸ್ಟ್ ಅಲ್ಲಿ ಸೋಷಿಯಲ್ ಸೈನ್ಸ್ ಕಡೆ ಬರೋದಾದ್ರೆ, ಎಸ್, ಸೋಷಿಯಲ್ ಸೈನ್ಸಲ್ಲಿ ಮೇನ್ ಹಾಕೊಂಡು ಮ್ಯಾಪ್ಸ್ ಆ್ಯಂಡ್ ಮೇನ್ ಹಾಕೊಂಡು ಮ್ಯಾಪ್ಸ್ ಕಡೆ ಹೆಚ್ಚಿನಾಗಿ ಕಾನ್ಸಂಟ್ರೇಟ್ ಮಾಡಬೇಕು ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲೂ ಕೂಡ ನಕಾಶೆ ಅದೇ ರೀತಿ ಮ್ಯಾಪ್ಸ್ಗಳಲ್ಲಿ ಮೇನ್ ಇಂಪಾರ್ಟೆಂಟ್ ಕನ್ಸರ್ನ್ ಆಗುತ್ತೆ ಸೋಷಿಯಲಲ್ಲಿ. ನನ್ನ ಪ್ರಕಾರ ಸೋಷಿಯಲ್ ಸೈನ್ಸಲ್ಲಿ ಮೇನ್ ಹಾಕೊಂಡು ನೀವು ಮ್ಯಾಪ್ಸ್ ಕಡೆ ಹೆಚ್ಚಿನದಾಗಿ ಕಾನ್ಸಂಟ್ರೇಟ್ ಮಾಡೋದು, ಅದೇ ರೀತಿಯಾಗಿ ಹೆಚ್ಚಿನದಾಗಿ ಯಾವ ರೀತಿ ಬರೆಯುವಂಥದ್ದು ಟ್ರಿಕ್ಸ್ಗಳನ್ನು ಕೂಡ ಹೇಳ್ಕೊಡ್ತೇನೆ. ನೆಕ್ಸ್ಟಲ್ಲಿ ಎಕ್ಸಾಮ್ಸಲ್ಲಿ ಯಾವ ರೀತಿ ಬರೆಯುವಂಥದ್ದು, ಎಸ್, ಸೆಕೆಂಡ್ ಪಾರ್ಟಲ್ಲಿ ಹೋಗೋಣ. ಎಕ್ಸಾಮ್ಸಲ್ಲಿ ಯಾವ ರೀತಿ ಪ್ರಿಪ್ರೇಷನ್ ಆಯಿತು, ಅದೇ ರೀತಿಯಾಗಿ ಎಕ್ಸಾಮ್ಸಲ್ಲಿ ಯಾವ ರೀತಿ ಬರೆಯೋದು ಅಂತ ತಿಳಿಸ್ಕೊಡ್ತೇನೆ. ಮೊದಲೇದಾಗಿ ನೀವು ಇಲ್ಲಿ ಎಕ್ಸಾಮ್ಸಲ್ಲಿ ಟೆನ್ಷನ್ನ ಬಿಟ್ಕೊಂಡು ನೀವು ಹಿಂದಿನ ದಿನ ರಾತ್ರಿ ಎಲ್ಲ ಕೂತ್ಕೊಂಡೆಲ್ಲ ಓದಬಾರ್ದು. ಯಾಕಪ್ಪ ಅಂತ ಹೇಳಿದ್ರೆ ಮಾರನೇ ದಿನ ಸಿಕ್ಕಾಪಟ್ಟೆ ಎಕ್ಸಾಮ್ಸಲ್ಲಿ ಸ್ಟ್ರೆಸ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಮೈಂಡ್ಸ್ಗೆ ರಿಲೀಸ್ ಇರಬೇಕು, ಆರಾಮಾಗಿ ಬರೀಲಿಕ್ಕಾಗತ್ತೆ ಅಂತಲೇ ಹೇಳ್ಬೋದಾಗಿದೆ ಎಕ್ಸಾಮ್ಸ್ನ. ಅದಕ್ಕಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನೀವು ಹಿಂದಿನ ದಿನ ಯಾವುದೇ ಕಾರಣಕ್ಕೂ ಓದ್ಲಿಕ್ಕೆ ಹೋಗ್ಬೇಡಿ. ಹೆಚ್ಚಿನದಾಗಿ ಬೆಳಿಗ್ಗೆ ಎದ್ಕೊಂಡು ಓದಿ ಬೇಕಿದ್ರೆ ಎಕ್ಸಾಮ್ಸ್ ದಿನ ಹಿಂದಿನ ದಿನ ಬೇಗನೆ ಮಲ್ಕೊಳ್ಳಿ, ಬೆಳಿಗ್ಗೆ ಬೇಗನೆ ಎದ್ಕೊಂಡು ಹೋದ್ರೆ ಮೈಂಡ್ ಒಳ್ಳೆ ಫ್ರೆಶ್ ಆಗಿರುತ್ತೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ನೀವು ಹೆಚ್ಚಿನದಾಗಿ ಬೆಳಿಗ್ಗೆ ಎದ್ಕೊಂಡು ಓದೋದೇ ಉತ್ತಮ ಅಂತ. ನೆಕ್ಸ್ಟಲ್ಲಿ ಹೆಚ್ಚಿನದಾಗಿ ಸೋಷಿಯಲ್ ಸೈನ್ಸಲ್ಲಿ ಮೇನ್ ಹಾಕ್ಕೊಂಡು ನೀವು ಒಳ್ಳೆ ಇಷ್ಟು ಉದ್ದ ಒಂದೊಂದು ಪಾಯಿಂಟ್ಸ್ಗಳ ಮೂಲಕ ಬರೆದ್ರೆ ಈಸಿ ಆಗುತ್ತೆ ನೋಡುವಂಥ ವ್ಯಾಲ್ಯೂಯೇಟರ್ಗೂ ಕೂಡ. ನನ್ನ ಪ್ರಕಾರ ನೀವು ಸೋಷಿಯಲ್ ಸೈನ್ಸಲ್ಲಿ ಮೇನ್ ಹಾಕ್ಕೊಂಡು ನೀವು ಸಮಾಜ ವಿಜ್ಞಾನದಲ್ಲಿ ನನ್ನ ಪ್ರಕಾರ ನೀವು ಥಿಯರಿಗಳನ್ನು ಏನು ಒಂದು ಕ್ವಶನ್ ಸಿಗುತ್ತೆ ಇಷ್ಟು ದೊಡ್ಡ ಅದು ಮತ್ತೆ ಮಾರ್ಕಸ್ಗೆ ಎಷ್ಟು ಬೇಕೋ ಅಷ್ಟನ್ನೇ ನೀವು ಬರೀಬೇಕಾಗತ್ತೆ. ನೀವು ಹೆಚ್ಚಿನದಾಗಿ ಒಂದು ಕ್ವಶನ್ ಸಿಕ್ಕಿದ್ರೆ ಅದರಲ್ಲಿ ಎಷ್ಟು ಬರೀಬೇಕು ಮತ್ತು ಅದು ಯಾವ ರೀತಿ ಬರೆಯುವಂಥ ಟೆಕ್ನಿಕ್ಗಳನ್ನು ನೀವು ಕಲ್ತ್ಕೊಂಡಿರ್ಬೇಕು ಅಂತಲೇ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ಅದನ್ನು ಪ್ಯಾರಾ ಥರ ಬರೀಬಾರ್ದು. ಮೇನ್ ಹಾಕೊಂಡು ಒಂದೊಂದು ಪಾಯಿಂಟ್ಸ್ಗಳು ಸಣ್ಣ ಸಣ್ಣ ಪಾಯಿಂಟ್ಸ್ಗಳ ಮೂಲಕ ಬರೆದ್ರೆ ಸೋಷಿಯಲಲ್ಲಿ ಹೆಚ್ಚಿನದಾಗಿ ಪಾಯಿಂಟ್ಸ್ಗಳಿಗೆ ಹೆಚ್ಚಿನದಾಗಿ ಮಹತ್ವ ಇರೋದ್ರಿಂದ ನೀವು ಪಾಯಿಂಟ್ಸ್ಗಳ ಮೂಲಕ ಬರೆದ್ರೆ ನಿಮ್ಗೆ ಈಸಿಯಾಗಿ ಮಾರ್ಕಸ್ ಕೊಡಲಿಕ್ಕೂ ಕೂಡ ವ್ಯಾಲ್ಯೂಟರ್ಗೆ ಈಸಿ ಆಗುತ್ತೆ ಮತ್ತು ಒಳ್ಳೆಯದಾಗಿ ಕಾಣಿಸ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದಾಗಿದೆ ವ್ಯಾಲ್ಯೂಟರ್ಗೂ ಕೂಡ. ಅಲ್ಲಿ ತಪ್ಪನ್ನು ಒಂದೇನೋ ತಪ್ಪಿದ್ರು ಕೂಡ ಅಲ್ಲಿ ಸ್ವಲ್ಪ ರೌಂಡ್ ಅಪ್ ಮಾಡಿಕೊಂಡು ಮತ್ತೆ ಮೇನ್ ಹಾಕೊಂಡು ಅಂಡರ್ಲೈನ್ ಮಾಡಬೇಕು. ಮೇನ್ ಹಾಕೊಂಡು ಇಲ್ಲಿ ವಾಸ್ಕೋಡಿಗಾಮ ಗೋವಾವನ್ನು ಕಂಡು ಹಿಡಿದನು ಏನೋ ಒಂದು ಲೈನ್ ಇದೆ, ಅದರಲ್ಲಿ ಮೇನ್ ಹಾಕೊಂಡು ವಾಸ್ಕೋಡಿಗಾಮವನ್ನು ಅಂಡರ್ಲೈನ್ ಮಾಡಿದ್ರೆ ನಿಮ್ಗೆ ಈಸಿ ಆಗುತ್ತೆ. ಅದೇ ರೀತಿ ವ್ಯಾಲ್ಯೂಟರ್ಗೂ ಕೂಡ ಅದೊಂಥರ ಫೋಕಸ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ ಎಕ್ಸಾಮ್ಸಲ್ಲಿ. ಅದಕ್ಕಾಗಿ ಅಂಡರ್ಲೈನ್ ಮಾಡಲೇಬೇಕು, ಆವಾಗ ವ್ಯಾಲ್ಯೂಟರ್ಗೆ ಹೆಚ್ಚಿನದಾಗಿ ಕಾನ್ಸಂಟ್ರೇಟ್ ಮಾಡ್ಲಿಕ್ಕಾಗತ್ತೆ. ಮತ್ತೆ ಒಳ್ಳೆ ಹುಡುಗ ಈ ರೀತಿ ಬರ್ದಿದ್ದಾನೆ, ಅದೇ ರೀತಿಯಾಗಿ ಒಳ್ಳೆ ಅಂದರೆ ಕೆಪಬಿಲಿಟಿ ಇದೆ ಇವನಿಗೆ ಈ ಮಾರ್ಕಸ್ ಬರಲಿಕ್ಕೆ ಅಂತ ಅವ್ರಿಗೂ ಕೂಡ ಅನ್ಸುತ್ತೆ. ಅದಕ್ಕಾಗಿ ವ್ಯಾಲ್ಯೂಟರ್ಗೆ ಅನ್ಸೋದ್ರಿಂದ ನೀವು ಕೂಡ ಈ ರೀತಿನೇ ಅಂಡರ್ಲೈನ್ ಮಾಡಿ ಬರೆದ್ರೆ ನಿಮಗೂ ಈಸಿ ಆಗುತ್ತೆ, ಮಾರ್ಕಸ್ ಹೆಚ್ಚಿನದಾಗಿ ಬರುತ್ತೆ. ಅದೇ ರೀತಿ ನೆಕ್ಸ್ಟ್ ಪಾಯಿಂಟ್ ಕಡೆ ಹೋಗೋದಾದರೆ ನನ್ನ ಪ್ರಕಾರ ನೀವು ಅನ್ನಿಸ್ತಾ ಇರೋ ಮಟ್ಟಿಗೆ ನೀವು ಎಷ್ಟು ಕೇಳ್ಬೋದು ಅಂತ ಕೇಳ್ಬೋದು, ಆದರೆ ನಂದು ಕೂಡ ನನ್ನ ಪ್ರಕಾರ 65-70 ಹತ್ತತ್ರ ಬಂದಿತ್ತು ಅವಾಗಲೇ SSLC ಎಕ್ಸಾಮಲ್ಲಿ. ಆದರೆ ನಾನು ನಿಮಗೆ ಹೇಳೋದು 80 to 90% ಈಸಿಯಾಗಿ ಸ್ಕೋರ್ ಮಾಡಬೇಕು ಅಂತ ಹೇಳಿದರೆ ಮೇನ್ ಹಾಕೊಂಡು ಎಕ್ಸಾಮ್ಸ್ ಪೇಪರ್ಸ್ಗಳನ್ನು ಕ್ಲೀನ್ ಆ್ಯಂಡ್ ನೀಟ್ನೆಸ್ ಮೇನಾಗಿ ಮೇಂಟೈನ್ ಮಾಡಬೇಕು ಅಂತಲೇ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಫಸ್ಟ್ 2 to 3 pages ಆದರೂ ನೀವು ನೀಟಾಗಿ ಬರೆದಿದ್ರೆ ವ್ಯಾಲ್ಯೂಟರ್ ಕೂಡ ಅನ್ಸುತ್ತೆ. ಕೊನೆಯಲ್ಲಿ ಇವ್ರಿಗೆ ಟೈಮ್ ಇರಲಿಲ್ಲ, ಕೊನೆಯಲ್ಲಿ ಗೀಚಿದ್ರು ಏನಾಗಲ್ಲ. ಮೇನ್ ಹಾಕೊಂಡು starting of the 2 to 3 pages ಅಥವಾ 4 ಪೇಜಸ್ ಅಂತಲೇ ತಿಳ್ಕೊಳ್ಳಿ. ಒಳ್ಳೆದಾಗಿ ಕ್ಲೀನ್ ಹಾಕೊಂಡು ಪಾಯಿಂಟ್ ಟು ಪಾಯಿಂಟ್ ಅದೇ ರೀತಿಯಾಗಿ ಒಳ್ಳೆ 2 ಲೈನ್ಸ್ಗಳನ್ನ ಬಿಟ್ಟುಕೊಂಡು ಅದೇ ರೀತಿಯಾಗಿ ಕ್ವಶನ್ ಕರೆಕ್ಟಾಗಿ ನಂಬರ್ಸ್ಗಳನ್ನು ಕರೆಕ್ಟಾಗಿ ಹಾಕೊಳ್ಳೋದನ್ನು ತಿಳ್ಕೊಳ್ಳಿ. ಅದನ್ನು ಕರೆಕ್ಟಾಗಿ ಹಾಕೊಂಡು ಬಂದು ವ್ಯಾಲ್ಯೂಟರು ಕೂಡ ಒಂಥರ ಫೋಕಸ್ ಆಗುತ್ತೆ, ಅದೇ ರೀತಿಯಾಗಿ ಇಂಟ್ರೆಸ್ಟ್ ಆಗುತ್ತೆ. ಮತ್ತು ಕರೆಕ್ಟಾಗಿ ವ್ಯಾಕರಣ ಚಿತ್ರಗಳನ್ನು ಅದೇ ರೀತಿ ಮ್ಯಾಪ್ಸ್ಗಳನ್ನು ಥಿಯರಿಗಳನ್ನು ನೀವು ಈಸಿಯಾಗಿ ಓದ್ಕೊಂಡು ನಿಮ್ಗೇನಾದ್ರು ನೆನ್ಪಿಡುವಂಥ ತಾಕತ್ತಿದ್ರೆ ಈಸಿಯಾಗಿ ನೀವು 80 to 90% ಅಲ್ಲ 90 to 95% ತನಕ ಕೂಡ ಈಸಿಯಾಗಿ ಸ್ಕೋರ್ ಮಾಡ್ಬೋದು ಅಂತಲೇ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ಭಯ ಪಡದೆ ಈಸಿಯಾಗಿ ಬರೆಯುವಂಥ ಕೇಪಬಿಲಿಟಿ ಇರಬೇಕು ಅಂತಲೇ ಹೇಳ್ಬೋದು ಒಂದು ಸ್ಟೂಡೆಂಟ್ ಅಂತ ಬಂದರೆ. ಅದಕ್ಕಾಗಿ ಇಲ್ಲಿ ಮೇನ್ ಹಾಕ್ಕೊಂಡು ಯಾವ ರೀತಿ ಬರೆಯುವಂಥ ಕೌಶಲ್ಯವನ್ನು ಕೂಡ ಇಟ್ಕೊಳ್ಬೇಕು. ಚಂದ ಮಾಡಿ ಬರೆದ್ರೆ ಅಂತೂ ಈಸಿ ಆಗುತ್ತೆ ಸ್ಕೋರ್ ಮಾಡೋದು, ಯಾವುದೇ ದೊಡ್ಡ ಕುತೂಹಲ ಏನೂ ಇರಲ್ಲ. ಮೇನ್ ಹಾಕೊಂಡು ನಾನು ಹೇಳ್ದೆನಲ್ಲ, ಪೇಪರ್ಸ್ಗಳನ್ನ ಯಾವ ರೀತಿ ಬರೀಬೇಕು ಅದೇ ರೀತಿಯಾಗಿ ಯಾವಾಗ ಮೇನ್ ಹಾಕ್ಕೊಂಡು ನಾ ಇಲ್ಲಿ ಹೇಳ್ತೇನೆ, ಪ್ರತಿಯೊಂದು ವೀಡಿಯೋದಲ್ಲಿ ಹೇಳಿರುವ ತರುವೆ ಎಲ್ಲರೂ ಕೂಡ ಯಾವ ರೀತಿ ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ ಮಾಡಬೇಕು ಅಂತ. ಇದರಲ್ಲೂ ಮೇನ್ ಹಾಕೊಂಡು ಹೇಳ್ತೇನೆ, ಪ್ರತಿ ವರ್ಷದ ಕ್ವಶನ್ ಪೇಪರ್ಸ್ಗಳನ್ನು ರಿಪೀಟೆಡ್ ರಿಪೀಟೆಡ್ ಕ್ವಶನ್ಸ್ಗಳೇನಿರುತ್ತಲ್ಲ ಅದನ್ನು ಮೇನ್ ಹಾಕೊಂಡು ಕನ್ಸಿಡರ್ ಮಾಡ್ಕೊಂಡು ನೀವು ಓದ್ಕೊಳ್ಬೇಕು ಅಂತಲೇ ಹೇಳ್ಬೋದಾಗಿದೆ. ಅದರಲ್ಲೇ ಬಂದಿರುವಂಥ ಕ್ವಶನ್ಸ್ಗಳನ್ನೇ ಹೆಚ್ಚಿನದಾಗಿ ಕೊಡುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಅದಕ್ಕಾಗಿ ಒಂದು 2ರಿಂದ 3 ವರ್ಷದ ಹಳೆಯ ಪೇಪರ್ಸ್ಗಳನ್ನು ಮತ್ತೆ ನೀವು ತೆಗೆದುಕೊಂಡು ಅದರಲ್ಲಿ ಮೇನ್ ಹಾಕೊಂಡು ರಿಪೀಟೆಡ್ ಕ್ವಶನ್ಗಳನ್ನು ಮೇನ್ ಹಾಕೊಂಡು ನೀವು ಅದನ್ನೇ ಓದ್ಕೊಂಡ್ರೆ ನಿಮ್ಗೆ ಈಸಿ ಆಗುತ್ತೆ ಸ್ಕೋರ್ ಮಾಡ್ಲಿಕ್ಕೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಯಾವ ರೀತಿ ಎಕ್ಸಾಮ್ಸ್ನ ಸ್ಕೋರ್ ಮಾಡೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡಿರೋ. ಇನ್ನೂ ಹೆಚ್ಚಿನ ಎಕ್ಸಾಮ್ಸ್ ರೀತಿಯ ಇನ್ಫಾರ್ಮೇಷನ್ಗೋಸ್ಕರ ಅದೇ ರೀತಿಯಾಗಿ SSLC exam ಬರೀತಿರುವಂಥ ಸ್ಟೂಡೆಂಟ್ಸ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.